ನಮಸ್ಕಾರ ರೀ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ದಿನದ ಹೊಸ ವಿಡಿಯೋ ಎಲ್ಲರಿಗೂ ಸ್ವಾಗತ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೇನೆ ರೀ. ಯಾಕಂದ್ರೆ ಒಮ್ಮೆ ಇಷ್ಟು ದಿನ ಬಿಸಿಲಾತ್ರಿ, ಆಮೇಲೆ ಈಗೇನಿಲ್ಲ ರೀ, ಒಮ್ಮಿಂದ ಒಮ್ಮೆನೇ ಮಳೆ ಸ್ಟಾರ್ಟ್ ಆಗೈತೆ ರೀ. ಆಮೇಲೆ ಕರೋನಾ ಇದನ್ನು ಎಲ್ಲ ಹೇಳತ್ತಾರ ರೀ. ಎಲ್ಲರೂ ಆರಾಮಾಗಿರಿ, ಹಂಗೆ ಸೇಫ್ ಆಗಿರಿ, ಎಲ್ಲರೂ ಮಾಸ್ಕ್ ಅದು ಯೂಸ್ ಮಾಡಿರಿ ತಂದು ಹೇಳ್ತೇನೆ ರೀ. ಇಲ್ಲೇನಿಲ್ಲ ರೀ, ಇವತ್ತು ನಾ ಮಸಾಲೆ ಖಾರದ ಜೋಡ್ನ ಮಾಡತ್ತೀನಿ ರೀ. ಇಷ್ಟು ದಿನ ಬಿಸಿಲು ಇತ್ತು ನೋಡಿರಿ, ಬಿಸಿಲು ಐತೆ ಬಾ ಅಂತಂದೆಲ್ಲ ಜೋಡ್ನ ಮಾಡಿ ಇಟ್ಟೇನಿ ರೀ. ಆದ್ರೆ ಅಚಾನಕ್ ಇದೇನ ಇದನ್ನ ಮಾಡಿದ್ದು ಎಲ್ಲ ಸ್ವಚ್ಛ ಮಾಡ್ಕೊತಿದ್ದು, ಬಿಸಿಲಿತ್ತು ಅವಾಗನ ಸ್ವಚ್ಛ ಮಾಡ್ಕೊತೀನಿ ರೀ ಇದೆಲ್ಲ ರೀ. ಎಲ್ಲ ಬಿಸಿಲಿದ್ದಾಗ ರೆಡಿ ಮಾಡ್ಕೊಂಡೀನಿ ರೀ. ಅಚಾನಕ್ಕಾಗಿನ ಇನ್ನು ನಾಳೆ ಕುಟ್ಸಕ್ಕೆ ಹೋಗೋಕೆ ನಾನು ಹುಡ್ದನ ವಾತಾವರಣ ಒಮ್ಮಿಂದ ಒಮ್ಮೆನೇ ಚೇಂಜ್ ಆತು ರೀ. ಸಡನ್ಲಿ ಮಳೆ ಇದನ್ನ ಸ್ಟಾರ್ಟ್ ಆಗೈತೆ ರೀ. ಹಿಂಗಾಗಿ ಜಿಟಿ ಜಿಟಿ ಮಳಿನೂ ಐತ್ರಿ ಮತ್ತು ವಾತಾವರಣನೂ ಪೂರ್ತಿ ಎಲ್ಲ ಖರಾಬ್ ಆಗೈತೆ ರೀ. ಹಿಂಗಾಗಿ ರೀ ಈಗ ಇಂಥ ವಾತಾವರಣನಾಗ ಖಾರ ಚಲೋ ಆಗಂಗಿಲ್ಲ ನಾನು. ಹಿಂಗಾಗಿ ಇನ್ನೂ ಏನು ಕುಟ್ಸಿಲ್ಲ ರೀ. ಇನ್ನು ಬಿಸಿಲು ಕಡಕ್ ಬಿತ್ತಂದ್ರೆ ಒಣಗಿಸಿಟ್ಟೇನಿ ರೀ. ಆದ್ರೂ ರೀ ಈ ವಾತಾವರಣನಾಗ ಮೆಣ್ಸಿನ್ಕಾಯಿ ಮೆತ್ತಗಾಗಿರ್ತಾವಲ್ಲ, ಹಿಂಗಾಗಿ ಖಾರ ಚಲೋ ಆಗಂಗಿಲ್ಲ ರೀ. ಹಿಂಗಾಗಿ ತೆಗೆದಿಟ್ಟೇನಿ ರೀ. ನಾ ಯಾವಾಗ ಬಿಸಿಲು ಬರುತ್ತಲ್ಲ ಆವಾಗ ಮಾತ್ರ ಇದು ಮಾಡ್ಕೊಬೇಕು. ಎಲ್ಲ ರೆಡಿ ಐತ್ರಿ. ಇನ್ನೇನು ಮಸಾಲೆ ಹುರಿದು ಕುಟ್ಸ್ಕೊಂಬರೋದು ಅಷ್ಟೇ ಬಾಕಿ ಐತ್ರಿ. ಒಂದೇನಿಲ್ಲ ರೀ, ನಿಮ್ಮ ಜೊತೆ ನಾ ಇದು ಶೇರ್ ಅಂದ್ರೆ ವಿಡಿಯೋ ನಾ ಆಲ್ರೆಡಿ ವಿಡಿಯೋ ಮಾಡೇನ ಶೇರ್ ಮಾಡ್ಬೇಕಂದಿನಿ. ಆದ್ರೆ ಹೆಂಗಿದ್ರು ಈ ವಿಡಿಯೋ ಐತ್ರಿ, ಅದಕ್ಕೆ ಇದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆತಂದು ಇದು ಮಾಡತ್ತೇನೆ ರೀ. ಒಂದು ನ್ಯೂಸ್ ನೋಡೀನಿ ರೀ ನಾ, ಹಿಂದಿ ನ್ಯೂಸ್ ರೀ. ಅದ್ರೊಳಗೇನಿಲ್ಲ ರೀ, ಈಗಾಗಲೇ ಯಾರು ಯಾರು ನೋಡಿರ್ಬೇಕತ್ನಲ್ಲ ರೀ. ಇದು ರಾಜಕೀಯ ಮಂದಿ ಇದನ್ನ ಐತ್ರಿ. ವೈಷ್ಣವಿ ಹಗ್ಬನೆ ತಂದು ಒಂದು ಈಗೇನು ನ್ಯೂಸ್ನ್ಯಾಗ ಇದನ್ನಾಗ ಆಯ್ತು ನೋಡಿರಿ. ಪಾಪ ಅವ್ರ ಅವ್ವ ಅಪ್ಪ ರೀ, ನಾ ಎಷ್ಟು 51 ತೊಲಿ ನೀನು 41 ತೊಲಿ ಬಂಗಾರ ಹಾಕಿ, ಆಮೇಲೆ ಫಾರ್ಚುನರ್ ಗಾಡಿ ಅದು ಕೊಟ್ಟು ಮಾಡಿ ಹೆಣ್ಮಕ್ಳನ್ನ ಎಷ್ಟೋ ಇದನ್ನ ಏನಿಲ್ಲ ರೀ, ತಮ್ಮ ಪರಿಸ್ಥಿತಿ ಇದನ್ನಿದ್ರು ರೀ ಮಾಡಿಕೊಟ್ಟಾರ ರೀ. ಹಿಂಗಾಗಿ ಆ ಹುಡುಗಿನೇನಿಲ್ಲ ರೀ ಪಾಪ, ಅಂದ್ರೆ ಅತ್ತಿ ಆಮೇಲೆ ನಾದಿನಿ ಹೀಗೆಲ್ಲ ಕಾಟ ಕೊಟ್ಟು ಸೂಸೈಡ್ ಅಟೆಂಪ್ಟ್ ಮಾಡ್ಯಾರ ತಂದು ಇದನ್ನ ಹೆಬ್ಸ್ಯಾರ ಈಗ ರೀ. ಹೆಣ್ಮಕ್ಳಿಗೆ ಹೆಂಗೆ ಆಕತ್ತಂದ್ರೆ ಈಗ ನಂದು ಡಿಸಿಷನ್ ಹೇಳ್ತೇನೆ ರೀ ನಾ ರೀ. ಅಷ್ಟೆಲ್ಲ ಇದನ್ನು ಕೊಟ್ಟು ಮಾಡಿ ದೊಡ್ಡ ಮನೆಯನ್ನು ಕೊಡ್ಬೇಕು ಅನ್ನೋದು ಹಿಂಗೇನಿಲ್ಲ ರೀ ನಾ ಅಂತನ. ಅವ ಈತನ ರೀ ನಾ ಅಂತನ. ಅವು ಈಗ ಅಷ್ಟೆಲ್ಲ ಬಂಗಾರ, ಗಾಡಿ, ಗೋಡ ಇಂಥವೆಲ್ಲ ಕೊಂಚ್ಕೊಟ್ಟು ಇದನ್ನ ಮಾಡೋ ಬದ್ಲು ಅದ್ರಾಗುನ ತಮ್ಮ ಮಕ್ಳಿಗೆ ಏನಾರು ಎಜುಕೇಷನ್ ಅದು ಕೊಟ್ಟು ಮಾಡಿ ಅದ್ರ ಮೇಲೆ ಏನಲ್ಲ ರೀ, ಅಂದ್ರೆ ಆಕಿಗೆ ಏನಾರ ಹಿಂಗೆ ಲೈಫ್ ಸೆಟ್ಲ್ ಆಗುವಂಥದ್ದು ಏನಾರ ಬಿಸ್ನೆಸ್ ಅನ್ರಿ, ಇಲ್ಲತ್ತಂದ್ರೆ ಏನಾರ ಇದನ್ನ ಆಗಲಿ ರೀ, ಆಕೆ ಏನು ಇಷ್ಟಪಡ್ತಾಳೆ ಅದನ್ನ ಮಾಡಿ ಕೊಟ್ಟಿತ್ತಂದ್ರೆ ನೋಡಿರಿ ನಾ ಅಂತನು ಆಕಿ ಜೀವನ ಸೆಟ್ಲ್ ಆಕೈತ್ರಿ ನಾ ಅಂತನು. ಪಾಪ ಆ ಹೆಣ್ಮಗಳೂ ಸಾಯ್ಲಕ್ಕಿಲ್ರಿ ಈಗ ಪಾಪ ಅವ್ವ ಅಪ್ಪನ ಬಿಟ್ಟು ಹೋಗುಲಕ್ಕಿಲ್ರಿ ನಾ ಅಂತನ ರೀ. ಎಷ್ಟೋ ಸರ್ತಿ ಪಾಪ ಇದನ್ನ ಆಗೈತತ್ತ ರೀ. ಅಷ್ಟಾದ್ರೂ ಇಲ್ಲ, ಎಲ್ಲಿದ್ರೆ ಇರಲಿ ಇದ್ರೆ ಚಂದ ತಂದು ಹೋಗಿ ನೀ ಗಂಡ ಮನೆಗೆ ತಂದು ಮಾತಾಡಿ ಅಷ್ಟೇ ಕಳ್ಸ್ಯಾರ ಆಕಿನ ರೀ. ಆದರೂ ಅದು ಒಂದು ರೀತಿ ಇಲ್ಲ ನಾ ಇಲ್ಲಿ ಕರೆಕ್ಟನ ರೀ ನಾ ಅಂತನ. ಆದರೂ ಈ ರೀತಿ ಪೂರ್ತಿ ಜೀವ ತಗೋತನ ಇಂಥ ಕ್ರೂರ ಮಂದಿನೂ ಇರ್ತೈತಲ್ಲ ರೀ ಅಂತಂದು ನನಗೂ ಒಂದು ರೀತಿ ಈಗೇನು 2, 3, 4 ದಿನ ಆತು ಅದೇನು ನಾ ನ್ಯೂಸ್ ನೋಡತ್ತೇನೆ ರೀ. ಅವಾಗಿಂದು ಒಂದು ರೀತಿ ಮನಸ್ಸು ಒಂಥರ ಇದನ್ನ ಆಗೈತೆ ರೀ ಅದು ಇಂಥದ್ದೆಲ್ಲ ರೀ.
ಯಾಕೆ ನೋಡಿ ನನಗೆ ಒಂಥರ ಅನ್ಸತ್ರಿ ಅದು ನೋಡೋಣ ರೀ. ಇಷ್ಟೆಲ್ಲ ಖರ್ಚು ಮಾಡಿ ಮಟ್ಟಿನೂ ಮತ್ತು ಹೆಣ್ಮಕ್ಳು ಸುಖದಾಗಿಲ್ಲಲ್ಲಪ್ಪ ಅಂತಂದು. ಒಂದು ಏನಂದ್ರೆ ರೀ, ಅವ್ವ ಅಪ್ಪಗೆ ಏನು ಇದನ್ನ ಆಸೆ ಇರ್ತದಂದ್ರೆ ರೀ, ಕೊಟ್ಟದ ಮನೆಗೆ ಹೆಣ್ಮಕ್ಳು ಆರಾಮಿದ್ರನ ಚಲೋ ಅಂತ ಹಿಂಗೆ ಅನ್ಸತ್ತೆ ರೀ. ಎಲ್ಲ ಇದನ್ನ ಇರ್ಬೇಕಾರೆ ಹೆಣ್ಮಕ್ಳದ್ದು ಮೊದ್ಲು ಚಲೋ ಇರ್ಬೇಕಲ್ಲ ರೀ. ಹೀಗಾಗಿ ತಮಗೆ ಎಷ್ಟು ತ್ರಾಸ ಆದ್ರೂ ಮಾಡ್ರಿ ನೋಡ್ರಿ ನಾ ಅಂತೇನೆ ರೀ. ಗಂಡು ಮನ್ಯಾಗ ಹೆಣ್ಮಕ್ಳು ಚಲೋ ಇದ್ರನ ಅವ್ವ ಅಪ್ಪಾಗ ಸುಖದಾಗಿರ್ತಾರೆ ನಾ ಅಂತನು. ಇಷ್ಟೆಲ್ಲ ಇದ್ರೂ ಮತ್ತು ಇಷ್ಟೆಲ್ಲ ಖರ್ಚು ಮಾಡಿ ಕೊಟ್ರು ಪಾಪ ಆಕಿ ಹೆಣ್ಮಗಳು ಉಳಿಲಿಲ್ಲ. ಹಿಂಗಾಗಿ ಆಕಿನ ಏನು ಬಡ್ದು ಹೊಡೆದು ಇದು ಮಾಡ್ಯಾರೋ ಏನು ಮಾಡ್ಯಾರೋ ಸುಸೈಡ ತಂದು ಇದನ್ನ ಕೊಟ್ಟಾರ ಅದ್ರ ರೀ. ನನಗೆ ಒಂದು ರೀತಿ ಅನ್ಸಿತ್ತು. ಅದಕ್ಕೆ ನಾ ಅಂತೀನಿ ರೀ, ಪ್ರತಿಯೊಂದು ಹೆಣ್ಮಕ್ಳು ಇರಲಿ ಗಂಡು ಮಕ್ಳು ಇರಲಿ ತಮ್ಮ ತಮ್ಮ ಕಾಲು ಮೇಲೆ ನಿಂತು ತಾವು ಇದ್ರಲ್ಲೇ ಇರುವಂಗನ ಇದನ್ನ ಇರಲಿ. ಅದ್ರೊಳಗೆ ಎಷ್ಟು ನಾ ಅಂತೀನಿ ರೀ, ಗಂಡು ಮನೆಯವ್ರು ಆಸೆ ಪಟ್ಟು ಏನ್ರ ಇಸ್ಕೊಕತ್ತ ನೋಡ್ರಿ, ಅಂಥಲ್ಲಿ ಮಾತ್ರ ಹೆಣ್ಮಕ್ಳನ್ನ ಕೊಡಬಾರದು ನನಗೆ ನನ್ನ ಪರ್ಸ್ನಲಿ ಇದನ್ನ ಅನ್ಸತ್ತೆ ನನಗೆ ರೀ. ಯಾಕಂದ್ರೆ ಆಸೆ ಇದ್ದವ್ರು ಯಾವತ್ತೂ ಜೀವನ್ದಾಗ ನಾ ಅಂತನ ಉದ್ಧಾರ ಆಗಂಗಿಲ್ಲ ಅನಿಸ್ತೈತೆ ರೀ. ಯಾಕಂದ್ರೆ ಮತ್ತೊಬ್ರ ಮೇಲೆ ಆಸೆ ಪಡೋರು ಇವ್ರೇನು ಉದ್ಧಾರ ಆಕಾರ ಅಂತನ. ತಾವು ದುಡಿಬೇಕು, ತಾವು ಗಳಿಸ್ಬೇಕು ಅನ್ನೋದು ಆಸೆ ಐತಂದ್ರೆ ಮನುಷ್ಯಾಗ ಇದನ್ನ ಇರ್ತೈತೆ ರೀ. ಈ ರೀತಿ ನನ್ನ ಡಿಸಿಷನ್ ಐತ್ರಿ. ಇದಕ್ಕೆ ಯಾರಾರ ತಪ್ಪಿದ್ರು ಅಂತನ ಸಾರಿ ಕೇಳ್ತೇನೆ ರೀ. ಯಾಕಂದ್ರೆ ರೀ ನನಗೆ ಆ ನ್ಯೂಸ್ ನೋಡ್ದಂಗಿಂದು ಒಂದು ರೀತಿ ಮನ್ಸಿಗೆ ಇದನ್ನ ಆಗೈತೆ ರೀ. ಯಾರೆಲ್ಲ ನೋಡ್ಯಾರ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಯಾಕಂದ್ರೆ ರೀ 4-5 ದಿನ ಆತು ಅದು ನ್ಯೂಸ್ ನಾನು ನೋಡ್ದಂಗಿಂದನ ಒಂದು ರೀತಿ ಮನಸ್ಸನ್ನ ಇದನ್ನ ಅನ್ಸೈತೆ. ನಾ ಎಷ್ಟೆಲ್ಲ ಇದು ಖರ್ಚು ಮಾಡಿ ಕೊಟ್ಟರು ಪಾಪ ಆಕಿ ಹೆಣ್ಮಗಳು ಉಳಿಲಿಲ್ಲ ಅಂತಂದು ಇದನ್ನ ಅನ್ಸೈತ್ರಿ ನನಗೆ. ಇಲ್ಲಿ ನೋಡ್ರಿ ಎಲ್ಲ ತಯಾರು ಆಗೈತ್ರಿ ನಂದು ಇದನ್ನದು ಖಾರದ ಎಲ್ಲ. ಏನು ಮಾಡ್ತೇನೆ ಹಿಂಗೆ ನ್ಯೂಸ್ ಪೇಪರ್ನ್ಯಾಗ ಕಟ್ಟಿ ಮಾಡಿ ಇಟ್ನಿ ಅಂತ ತಿಳ್ಕೊರಿ. ಹುರಿಯೋತ್ನಾಗ ಏನಾಕೈತ್ರಿ ಪಟ ಪಟ ಬಿಚ್ಚಿನಿಲ್ರಿ, ಹುರಿಯಾಕ ಇದನ್ನ ಆಕತ್ ಅನುಕೂಲ ಆಕತ್ ಬಾ ಅಂತೇನು ರೀ. ಸಜ್ಜು ಮಾಡಿ ಇಟ್ಟಿನಂದ್ರೆ ಇದನ್ನ ಆಕತ್ತಂದು ಇದ್ರ ಕಟ್ಟಿಟ್ಟಿರ್ತೀನಿ ನೋಡಿರಿ. ಆ ವಿಷಯ ಹೇಳು ಮುಂದೆ ನನಗೆ ಒಂಥರ ಬಾಯ ಆಯ್ತಂದ್ರೆ ಹಿಂಗೆ ಧ್ವನಿನೂ ಇದನ್ನ ಆಗೋಲಾಗೈತಿ ನನಗೆ, ಆ ರೀತಿ ಇದನ್ನ ಅನ್ಸಾಕತ್ರಿ ಅದು. ಪ್ಲೀಸ್ ದಯವಿಟ್ಟು ಎಲ್ಲರೂ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಿರಿ, ಆಮೇಲೆ ಚೆನ್ನಾಗಿ ನಡ್ಸ್ಕೋರಿ ಅಂತಂದು ಅಂತೇನೆ ನಾನು. ಯಾಕಂದ್ರೆ ಈಗ ಒಬ್ರ ಮನೆಯಿಂದ ಒಬ್ರ ಮನೆಗೆ ಹೆಣ್ಮಕ್ಳು ಕೊಟ್ಟಿರ್ತಾರಂದ್ರೆ ನಾ ಅಂತನ ಅವ್ರ ಮನ್ಯಾಗ ಏನೂ ಇಲ್ಲ ತಂದು ನಿಮ್ಮ ಮನೆಗೆ ಕೊಟ್ಟಿರಂಗಿಲ್ಲ ನಾ ಅಂತೇನೆ ರೀ. ಅಂದ್ರೆ ಅದು ಒಂದು ಇದನ್ನ ನಡ್ಕೊಂಬಂದೈತ್ರಲ್ಲ, ಆ ರೀತಿ ಇರಲಿ ಬಾ ಅಂತಂದು ಮನುಷ್ಯ ಕೊಟ್ಟಿರ್ತೈತೆ ರೀ. ಆದರೆ ಎಲ್ಲರೂ ಈ ರೀತಿ ಹಿಂಗೆ ಇದು ಮಾಡ್ರೆ ಹೆಣ್ಮಕ್ಳಿಗೆ ಕಿಮ್ಮತ್ತಿಲ್ಲ ಅಂತ ಹೇಳ್ರಿ ನಾ ಅಂತೇನೆ.
ಬ್ಲೌಸ್ ಸ್ಟಿಚ್ ಮಾಡಾತೀನಿ ರೀ. ಅನ್ಗುಡ್ದನ ಅರ್ಧ ಆಗೈತೆ ರೀ. ಅನ್ಗುಡ್ದನ ನೋಡ್ರಿ ಲೈಟನ ಹೋದು ರೀ. ಅದ್ರೊಳಗೆ ಮಳಿನೂ ಭಾಳ ಜೋರು ಬರಾಕತ್ರಿ ರೀ. ಟೈಮ್ 6 ಅದು ಆಗಿರ್ಬೇಕು, ಬಹುಶಃ 6 ಆಗಿ ಹೋಗೈತೆ ನೋಡ್ರಿ. ಅನ್ಗುಡ್ದ ನೋಡ್ರಿ ಮಳೆ ಸ್ಟಾರ್ಟ್ ಆಗೈತೆ ರೀ, ಜೋರು ಆಗೈತೆ ರೀ. ಇನ್ನೇನು ಸಣ್ಣಂಗೆ ಐತೆ ಖರೆ ರೀ. ಲೈಟ್ ಮಾತ್ರ ಯಾವಾಗೇನು ತೆಗ್ದಾರ ರೀ, ಇನ್ನೂ ಬಂದೇ ಇಲ್ಲ ರೀ. ಲೈಮಣ್ಣು ಹಂಗೆ ಮಾಡ್ತಾನೆ ಮಾತ್ರ ರೀ. ಮಳೆ ಏನ ಎಲ್ಲೇ ಇರ್ತೈತೆ ನೋಡ್ರಿ, ಅನ್ಗುಡ್ದನ ಲೈಟ್ ತೆಗಿತಾನೆ ರೀ. ಮಳೆ ಆಗಿ ಹೋದ್ರೂ ಏನೇನು ಮಾತ್ರ ರೀ ಹಾಕೋದು ಪತ್ತೆನೇ ಇರಂಗಿಲ್ಲ ರೀ. ಹಂಗಾಗೇನಿಲ್ಲ ರೀ. ಇನ್ನು ಯಾವಾಗ ಬರ್ತಾವೇನೋ ಕರೆಂಟ್ ರೀ. ಅನ್ಗುಡ್ದನ ಅಡ್ಗೆ ಅಷ್ಟು ಫಸ್ಟ್ ಮಾಡಿ ತೊಕ್ಕೋಬೇಕು ನಾತೇನು ರೀ. ಬಂದು ಅಂದ್ರೆ ಒಂದು ವೇಳೆ ಅದಷ್ಟು ಏನು ಸ್ಟಿಚ್ ಉಳ್ದೈತಲ್ಲ ಅರ್ಧ, ಅದನ್ನು ಇದನ್ನು ಮಾಡ್ತೇನೆ ರೀ. ಬ್ಲೌಸ್ ಸ್ಟಿಚ್ ಮಾಡ್ತೇನೆ, ಒಂದು ಅರ್ಧ ಉಳ್ದೈತೆ ರೀ.
ಅದನ್ನಷ್ಟು ಕಂಪ್ಲೀಟ್ ಮಾಡ್ತೀನಿ ರೀ. ಊರಿಗೆ ಹೋಗಿದ್ದು ಪ್ರಸಾದ ನೋಡ್ರಿ ಇದೆಲ್ಲ ರೀ. ಯಾಕಂದ್ರೆ ಒಂದು 2-3 ದಿನ ಹೋಗಿದ್ದೇನೆ ರೀ. ಆದ್ರೆ ಏನಿಲ್ಲ ರೀ, ಇನ್ನು ಬಂದು ಅಷ್ಟು ಇದನ್ನಾಗ್ಯಾವ್ರಿ. ಹೊಲಿವು ಹಂಗೆ ಉಳ್ದಾವ ಬಾಕಿ ರೀ. ಆಮೇಲೆ ಸಾಡಿ ಪಿಕೋ ಫಾಲ್ನು ಉಳ್ದಾವ ರೀ. ಮನ್ಯಾಗಿನ ಕೆಲ್ಸ ಭೀ ಹಂಗೆ ಪೆಂಡಿಂಗ್ ಉಳ್ದಾವ ಎಲ್ಲ, ಏನ್ರ ಏನ್ರ ಮಾಡು ಎಲ್ಲ ರೀ. ಇನ್ನು ಒಂದೊಂದು ಒಂದೊಂದಾಗಿ ಕಂಪ್ಲೀಟ್ ಮಾಡ್ಕೋದು ನೋಡ್ರಿ. ಊರಿಗೆ ಹೋಗಿದ್ರೆ ಅಷ್ಟೇ ಈಗೆಲ್ಲ ತೆಗೆದು ನೋಡ್ರಿ ಅದನ್ನ.
ಇದು ನೆಕ್ಸ್ಟ್ ಡೇ ರೀ. ಆ ಬ್ಲೌಸ್ ಕಂಪ್ಲೀಟ್ ಆಗಲಿಲ್ಲ ರೀ ಆ ದಿನ, ಯಾಕಂದ್ರೆ ಕರೆಂಟ್ ಬರಲಿಲ್ಲ ರೀ ಬೇಗ. ಹಿಂಗಾಗಿ ಏನಿಲ್ಲ ರೀ, ಅದನ್ನ ಬಿಟ್ಟು ಏನಿಲ್ಲ, ಅಡುಗೆ ಅಷ್ಟೆಲ್ಲ ಮುಗಿಸಿ ಇದನ್ನ ಮಾಡೇನಿಲ್ಲ ರೀ. ಇದನ್ನ ಮಾಡತ್ತೇನೆ ನೋಡಿರಿ, ಕಂಪ್ಲೀಟ್ ಮಾಡತ್ತೇನೆ ರೀ. ಈ ರೀತಿ ಇದನ್ನ ಆಗೈತೆ ರೀ ಇದು. ಇದಕ್ಕೇನಿಲ್ಲ ರೀ, ಮುತ್ತದು ಹಚ್ಚೋದು ರೀ. ಇದು ಆವಾಗೇನು ಇದನ್ನ ಮಾಡಲಿಲ್ಲ ರೀ ನಾನು, ಆಮೇಲೆ ಮಾಡೀನಿ ಮಾತ್ರ ಅದನ್ನೆಲ್ಲ ಪೂರ್ತಿ ರೀ.
ಫೈನಲಿ ಬ್ಲೌಸ್ ಕಂಪ್ಲೀಟ್ ಆಗೈತೆ ರೀ. ಕಂಪ್ಲೀಟ್ ಅಂದ್ರೆ ಏನ ಇದಕ್ಕೆ ಹುಕ್ಕ, ಆಮೇಲೆ ಇಲ್ಲಿ ಏನಿಲ್ಲ ರೀ, ಮುತ್ತದು ಹಚ್ಬೇಕ್ರಿ. ಅವ್ರು ಹೇಳಿದ್ರೆ ಮುಚ್ಚತ್ತೆ, ಇಲ್ಲ ಅಂದ್ರೆ ಕಡೆ ಇಷ್ಟು ಹಿಂಗೆ ಸ್ಟಿಚ್ ಹಾಕಿ ಇದನ್ನ ಮಾಡಿಬಿಡ್ತೇನೆ ರೀ. ಇದಿಷ್ಟ ಉಳ್ದತ್ರಿ. ಈ ಒಂದು ಬ್ಲೌಸ್ 2 ದಿನ ಆಗೈತೆ ರೀ, ಮಳೆ ಕಾರಣ, ಆಮೇಲೆ ಇದೆಲ್ಲ ಕಿರಿಕಿರಿ, ಲೈಟದ ಕಿರಿಕಿರಿ ಅದು ತಂದು. ಈಗೇನಿಲ್ಲ ರೀ, ಇದನ್ನ ಆಗೈತೆ ರೀ. ಮತ್ತು ಇನ್ನೂ ಮಳೆ ಬಿಟ್ಟೇ ಇಲ್ಲ ರೀ. ಇನ್ನು ಬಜ್ಜಿ ಮಾಡ್ತಂದು ರಿಕ್ವೆಸ್ಟ್ ಬರಾತವ್ರಿ. ಫಸ್ಟ್ ಅವ್ರಿಗೆ ಬಜ್ಜಿ ಮಾಡಿಕೊಡ್ತೀನಿ ರೀ, ಆಮೇಲೆ ಇದನ್ನು ಹಿಡಿತೀನಿ, ಇದನ್ನ ಕಂಪ್ಲೀಟ್ ಮಾಡ್ತೀನಿ. ಇದು ಬೇಕಾಗಿ ಕೊಡೋದೇ ಐತ್ರಿ ಇದು ಹೆಂಗಿದ್ರು. ಆಮೇಲೆ ಅದನ್ನ ಮಾಡಿಕೊಟ್ಟು ಆಮೇಲೆ ಹಿಡಿತೀನಿ ರೀ. ಬರ್ರಿ, ಬಜ್ಜಿ ತಯಾರದಾವ ನೋಡ್ರಿ. ಒಲ್ಲಾಗಿತ್ರಿ ಮಾಡೋದು, ಅದು ಸ್ಟಿಚ್ ಮಾಡಿದ ನಂತರ ಎದ್ದು ಮಾಡೋದ್ರ ಮತ್ತು ನಂಗೂ ಇದು ಅನ್ಸದ. ಆದ್ರೆ ಮಳೆ ಬರತ್ರಿ, ತಂಪನು ವಾತಾವರಣ ಐತ್ರಿ. ಹಿಂಗಾಗಿ ಚಹಾ ಬಜ್ಜಿ ಅಂತೂ ಎಲ್ಲರೂ ಬೇಕಾ ಆಗತ್ರ. ನಾನು ಹಿಂಗಾಗಿ ನೋಡ್ರಿ ಮಾಡೇನ್ರಿ. ಈ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ. ಇಷ್ಟ ಆದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ತಪ್ಪದೆ ಎಲ್ಲರೂ ಯಾರ್ಯಾರು ಹೊಸದಾಗಿ ನೋಡ್ತೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರ್ತ ಅಂತ ಹೇಳ್ತೇನೆ ರೀ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಾಗ. ನಂಗೆ. ಬಾಯ್ ಬಾಯ್.